ದಾಂಡೇಲಿ ತಾಲೂಕಿನ ನಾನಾಕೆಸರೋಡದ ಅರಣ್ಯ ಪ್ರದೇಶದಲ್ಲಿ ಆನೆ ದಾಳಿ, ಓರ್ವನಿಗೆ ಗಾಯ, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ದಾಖಲು. ಬೆಳ್ಳಂಬೆಳಗ್ಗೆ ಎಮ್ಮೆಗಳನ್ನು ಮೇಯಿಸಲೆಂದು ಕಾಡಿಗೆ ಹೋಗಿದ್ದ ವ್ಯಕ್ತಿಯ ಮೇಲೆ ಕಾಡಾನೆಯೊಂದು ದಾಳಿ ನಡೆಸಿ ಪವಾಡ ಸದೃಶ್ಯವಾಗಿ ಪಾರಾದ ಘಟನೆ ಇಂದು ಬುಧವಾರ ಬೆಳಿಗ್ಗೆ ದಾಂಡೇಲಿ ತಾಲೂಕಿನ ನಾನಾಕೆಸರೋಡದ ಅರಣ್ಯ ಪ್ರದೇಶದಲ್ಲಿ ನಡೆದಿದೆ. ನಾನಾ ಕೆಸರೋಡದ ನಿವಾಸಿ ಐವತ್ತಾರು ವರ್ಷ ವಯಸ್ಸಿನ ಮಹೇಶ್ ಜಾನು ಪಾಟೀಲ್ ಎಂಬವರೇ ಆನೆ ದಾಳಿಯಿಂದ ಗಾಯಗೊಂಡು ಬದುಕುಳಿದ ವ್ಯಕ್ತಿಯಾಗಿದ್ದಾರೆ. ಇವರು ಪತ್ನಿ ಸಮೇತರಾಗಿ ಇಂದು ಬೆಳಿಗ್ಗೆ ಎಮ್ಮೆಗಳನ್ನು ಮೇಯಿಸಲೆಂದು ಮನೆ ಹತ್ತಿರದಲ್ಲಿರುವ ಅರಣ್ಯ ಪ್ರದೇಶಕ್ಕೆ ಹೋಗಿದ್ದಾರೆ. ಈ ಸಮಯದಲ್ಲಿ ಕಾಡಾನೆ ಒಂದು ಇವರ ಮೇಲೆ ದಾಳಿ ಮಾಡಿದೆ. ಆನೆ ದಾಳಿಯಿಂದ ಕೈಗೆ ಬಲವಾದ ಗಾಯವಾಗಿದೆ. ಇನ್ನುಳಿದಂತೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಅದೃಷ್ಟವಶಾತ್ ಜೀವಾಪಾಯದಿಂದ ಪಾರಾಗಿದ್ದಾರೆ. ಆನೆ ದಾಳಿಯಿಂದ ಗಾಯಗೊಂಡಿದ್ದ ಇವರನ್ನು ಸ್ಥಳೀಯರು ಇಂದು ಬುಧವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ದಾಂಡೇಲಿಯ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಕರೆತಂದಿದ್ದಾರೆ. ಸಾರ್ವಜನಿಕ ಆಸ್ಪತ್ರೆಗೆ ಬರ್ಚಿ ಅರಣ್ಯ ಇಲಾಖೆಯ ವಲಯಾರಣ್ಯಾಧಿಕಾರಿ ಅಶೋಕ್ ಶೆಳ್ಳನ್ನವರ್, ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಮತ್ತು ಆಲೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಲಕ್ಷ್ಮಣ್ ಜಾಧವ್ ಅವರು ಭೇಟಿ ನೀಡಿದ್ದಾರೆ. ಸಾರ್ವಜನಿಕ ಆಸ್ಪತ್ರೆಗೆ ದಾಂಡೇಲಿ ಗ್ರಾಮೀಣ ಪೊಲೀಸರು ಭೇಟಿ ನೀಡಿ ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ.
ಸರ್, ಅವರು ಬೆಳಿಗ್ಗೆ ಸುಮಾರು ಎಂಟು ಎಂಟೂವರೆ ಸುಮಾರು ದನಗಳು ತೊಗೊಂಡು ಹೋಗಿದ್ರು ಸರ್ ಜಂಗಲದಲ್ಲಿ.
ಹಾಂ ಹಾಂ
ಅದು ಗಂಡ ಹೆಂಡತಿ ಕೂಡ ಹೋಗಿದ್ರು ಅವರು. ಅಲ್ಲಿ ಸಡನ್ಲಿ ಆನೆ ಒಂದು ಬಂತು, ಅಟ್ಯಾಕ್ ಆಯ್ತು ಸರ್. ಅದು ಎ ಬಿ ಸಿ ಮ್ಯಾಲಿಂದ ಒಗೆದು ಬಿಡ್ತು. ಕೈ ಮುರಿದಿದೆ ಸರ್, ತಲೆಗೆ ಹೊಡೆತ ಬಿದ್ದಿದೆ, ಮೂಗಿಂದ ರಕ್ತ ಬರ್ತಾ ಇದೆ ಸ್ವಲ್ಪ. ಮತ್ತು ಇನ್ನೂ ಉಳಿದಿದ್ದು ವೈದ್ಯಾಧಿಕಾರಿ ಚೆಕ್ ಮಾಡಿ ಏನು ಹೇಳ್ತಾರೆ ನೋಡಬೇಕಾಗಿತ್ತು ಸರ್.
ಏನು ಕೆಲಸ ಮಾಡ್ತಾರೆ ಅವರು?
ಅವರು ಕೂಲಿ ಕೆಲಸ ಸರ್.
ಅವ್ರದ್ದು ಮನೆಯವ್ರಿಗೆ ಏನು ಇದಾಗಿಲ್ಲ?
ಅವ್ರ ಮನೆಯವರು ದೂರ ಇದ್ರಂತವ್ರು.
ಒಂಥರ ಆಶ್ಚರ್ಯ ಅನಿಸ್ತದೆ, ಆನೆ ದಾಳಿಯಾಗಿದೆ, ಆದರೆ ಅವರು ಒಂಥರ ಆಶ್ಚರ್ಯ ಅಂತ ಅನಿಸ್ತದಲ್ಲ, ಆದರೂ ಕೂಡ ಅವರು ಧೈರ್ಯ ಮಾಡಿ ಏನೋ.
ಅಚ್ಚರ ಅಂದ್ರೆ ನೋಡ್ರಿ ಸರ್, ಅವ್ರದ್ದು ಅದು ಪುಣ್ಯ, ಅವ್ರ ದೇವರ ಪುಣ್ಯಲಿಂದ ಅವನು ಓದಿದ್ದಾನೆ. ಆ ವಿಚಾರ ನೋಡಿದ್ರೆ ಕೆಲವೊಂದ್ ಕಡೆ ನೋಡಿದ್ದೆ ನಾನು, ಆನೆ ಹಿಡಿದು ಯಾವುದೇ ಬಿಡುವುದಿಲ್ಲ, ಎಕ್ದಮ್ ತುಳು ತುಳಿದ ಇದನ್ನ ಮಾಡ್ತೈತಿ. ಬಟ್ ಆದ್ರೆ ಒಂದು ದೇವರು ಒಳ್ಳೆ ರೀತಿಯಲ್ಲಿ ಇಟ್ಟಿದ್ದಾನೆ. ಒಂದು ಸ್ವಲ್ಪ ಆರಾಮಾದ್ರೆ ಸಾಕು. ಏನೇ ಮತ್ತು ಏನಾದ್ರು ಖರ್ಚು ವೆಚ್ಚಿದ್ರೆ ಆ, ಅರಣ್ಯ ಅಧಿಕಾರಿ ಸ್ವಲ್ಪ ನೋಡ್ಕೋಬೇಕಂತ ಕೇಳ್ಕೊತೀವಿ ಸರ್. ಬಡವರಿದ್ದಾರೆ.